ಮುಂಚಿತವಾಗಿ Shivamogga ನಗರದ ದುರ್ಗಿಗುಡಿ ಶಾಲೆಯಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಈಗ KPSC ಎಕ್ಸಾಮಿನೇಷನ್ಗೋಸ್ಕರ Shivamogga ನಗರದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಕಾರಣದಿಂದ ಬಸವೇಶ್ವರ ನಗರದಲ್ಲಿರ್ತಕ್ಕಂಥ ಆಕ್ಸ್ಫರ್ಡ್ ಸ್ಕೂಲ್ಗೆ ಈ ಒಂದು ಮತದಾನ ಕೇಂದ್ರವನ್ನು ಚುನಾವಣಾಧಿಕಾರಿಗಳು ಬದಲಾವಣೆ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಚುನಾವಣಾಧಿಕಾರಿಗಳು ಎಲ್ಲ ಸದಸ್ಯರುಗಳಿಗೆ ಮತದಾನದ ಕೇಂದ್ರದ ಬದಲಾವಣೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಪ್ರಸ್ತುತ ಆಡಳಿತ ಮಂಡಳಿಯಲ್ಲಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಈಗಾಗಲೇ ತಮ್ಮ ಕಡೆ ಪಾಂಪ್ಲೇಟನ್ನು ನೀಡಿದ್ದೇವೆ. 12 ಜನ ನಾವು ಸ್ಪರ್ಧೆಯನ್ನು ಮಾಡಿದೆವು. ಒಟ್ಟು 13 ಸ್ಥಾನಗಳು ನಮ್ಮ ಸಹಕಾರ ಸಂಘದಲ್ಲಿದೆ. 7 ಸಾಮಾನ್ಯ ಕ್ಷೇತ್ರ, 1 SC, 1 ST, 2 ಮಹಿಳೆ, 1 BCMA ಮತ್ತು 1 BCMB. ಈಗಾಗಲೇ ನಮ್ಮ ತಂಡದ BCMA ಅಭ್ಯರ್ಥಿ ನಮ್ಮ ಸಹಕಾರ ಸಂಘದಲ್ಲಿ ಬಹಳ ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಕಾರ್ಯದರ್ಶಿಗಳಾಗಿ ನಿವೃತ್ತರಾದಂಥ TV ಗೋಪಾಲಕೃಷ್ಣರವರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ನಮ್ಮ ತಂಡದ ಪ್ರಥಮ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದಕ್ಕೆ ಸಹಕರಿಸಿದಂತಹ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತು ವಿಶೇಷವಾಗಿ ಅವರ ವಿರುದ್ಧ ಸ್ಪರ್ಧೆಯನ್ನ ಮಾಡೋದಕ್ಕೆ ಬಯಸಿದಂತಹ ಮತ್ತು ಅವರಿಗೆ ಸಹಕರಿಸಿ ವಾಪಸ್ ಪಡೆದಂತಹ ಡಾಕ್ಟರ್ ಪ್ರಶಾಂತ್ ರವರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಧನ್ಯವಾದಗಳನ್ನು ನಾನು ಅರ್ಪಿಸೋದಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಪದವೀಧರ ಸಹಕಾರ ಸಂಘದಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಸದಸ್ಯರು ಈಗಾಗಲೇ ಇದ್ದಾರೆ. ಅದರಲ್ಲಿ ಸಹಕಾರಿ ಕಾನೂನಿನ ಅನ್ವಯ ಮತದಾನದ ಹಕ್ಕನ್ನು ಪಡೆದಿರ್ತಕ್ಕಂಥವ್ರು 2,902 ಮತಗಳು ಅರ್ಹತೆಯನ್ನು ಹೊಂದಿರತಕ್ಕಂಥದ್ದು. ಮತದಾನದಲ್ಲಿ ಭಾಗವಹಿಸೋದಕ್ಕೆ ಹಕ್ಕನ್ನ ಪಡೆಯೋದಕ್ಕೆ 5 ವರ್ಷದ ಅವಧಿನಲ್ಲಿ 2 ಸರ್ವ ಸದಸ್ಯರ ಸಭೆ ಮತ್ತು ಕನಿಷ್ಠ ವ್ಯವಹಾರವನ್ನು ನಡೆಸಬೇಕು ಅಂತಕ್ಕಂಥ ಕಾನೂನಿನ ಅನ್ವಯ 2,902 ಜನ ಮತದಾನದ ಹಕ್ಕನ್ನು ಪಡೆದಿದ್ದಾರೆ. ಈಗಾಗಲೇ ನಮ್ಮ ಸಹಕಾರ ಸಂಘ 50 ವರ್ಷದ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷ ಪ್ರಾರಂಭ ಮತ್ತು ಅದರ ಕ್ಲೋಸಿಂಗ್ ಫಂಕ್ಷನ್ ಅನ್ನು ಕೂಡ ನಾವು ಮಾಡಿದ್ದೇವೆ. ಅದರ ಸವಿ ನೆನಪಿಗೆ Shivamogga ನಗರದ ಕೃಷಿ ನಗರದಲ್ಲಿರ್ತಕ್ಕಂಥ ನಮ್ಮ ಒಂದು ಹೊಸ ನಿವೇಶನದಲ್ಲಿ ಸುಮಾರು 4 ಅಂತಸ್ತಿನ ಒಂದು ಬಹುಮಟ್ಟ ಮಹಡಿ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ.
ಒಂದು ಶಾಖಾ ಕಚೇರಿಯನ್ನ ಆ ಕಟ್ಟಡದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಸುಮಾರು 1200ರಿಂದ 1500ವರೆಗೆ ಲಾಕರ್ ಫೆಸಿಲಿಟಿಗಳನ್ನ ಒಂದು ಶೆಲ್ಟರ್ನಲ್ಲಿ ಒಂದು ಫ್ಲೋರ್ ಪೂರ್ತಿ ಲಾಕರ್ಗಳನ್ನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಕೂಡ ನಾವು ಹಾಕೊಂಡು ಈಗಾಗಲೇ ಅದು ಲಾಕರ್ ಪ್ಲಾಜಾವನ್ನ ಫಿನಿಶ್ ಆಗಿದೆ ಮತ್ತು ಅದನ್ನ ಉದ್ಘಾಟನೆ ಕೂಡ ಮಾಡಿದ್ದೇವೆ. ಆದರೆ ಕಟ್ಟಡದ ಉದ್ಘಾಟನೆ ಬಹುಶಃ ಇನ್ನೊಂದು 5-6 ತಿಂಗಳಲ್ಲಿ ಮಾಡುವಂತಹ ಹಂತದಲ್ಲಿ ಫಿನಿಶಿಂಗ್ ಸ್ಟೇಜಲ್ಲಿ ಅದಿದೆ. ಹಾಗೆಯೇ ಅತ್ಯುತ್ತಮವಾದಂತಹ ಒಂದು ಆಡಿಟೋರಿಯಂ ಅನ್ನು ಕೂಡ ನಾವು ಮಾಡ್ತಾ ಇದ್ದೇವೆ, ಮಿನಿ ಆಡಿಟೋರಿಯಂ. ಆ ಆಡಿಟೋರಿಯಂನಲ್ಲಿ ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ ಅಥವಾ ಹೊಸ ಸದಸ್ಯರುಗಳಿಗೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಕ್ಲಾಸಸ್ ಅನ್ನ ಮಾಡುವಂಥದ್ದು, IAS, KAS ಅಥವಾ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಕ್ಲಾಸನ್ನ ಮಾಡ್ತಕ್ಕಂಥ ಒಂದು ಯೋಜನೆಯನ್ನ ನಾವು ನಮ್ಮ ಆಡಳಿತ ಮಂಡಳಿ ಹಮ್ಮಿಕೊಂಡಿದೆ. ಪತ್ರಿಕಾಗೋಷ್ಠಿಯ ಮೂಲಕ ಸಂಘದ ಗೌರವಾನ್ವಿತ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ಮತ್ತೊಮ್ಮೆ ನಮ್ಮ ಆಡಳಿತ ಮಂಡಳಿಯನ್ನ ಪುನರಾಯ್ಕೆ ಮಾಡಿಕೊಡಿ. ಸಹಕಾರ ಸಂಘಕ್ಕೆ ಬೇಕಾದಂತಹ, ಸದಸ್ಯರಿಗೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನ ಮತ್ತು ಅಭಿವೃದ್ಧಿಯನ್ನ ಪ್ರಾಮಾಣಿಕವಾಗಿ ಈಗ ಹೇಗೆ ನಾವು ನಿಮಗೆ ಕೊಟ್ಟಂತಹ ಮಾತುಗಳನ್ನು ಉಳಿಸಿ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದೇವೆಯೋ ಅದೇ ನಿಟ್ಟಿನಲ್ಲಿ ನಾವು ಅಭಿವೃದ್ಧಿಯ ಕೆಲಸಗಳನ್ನು ನಾವು ಮಾಡ್ತೇವೆ ಅನ್ನತಕ್ಕಂತಹ ಒಂದು ಭರವಸೆಯನ್ನ ನಮ್ಮ ಸಹಕಾರ ಸಂಘದ ಸದಸ್ಯರಿಗೆ ನಾವು ನೀಡ್ತೇವೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ತಂಡದ 12 ಜನ, ಕೆಲವೊಂದು ಅವಿರೋಧ ಆಯ್ಕೆ ಆಗಿರೋದ್ರಿಂದ 12 ಮತಗಳು ಒಬ್ಬರಿಗೆ ಹಾಕ್ಲಿಕ್ಕೆ ಅವಕಾಶ ಇದೆ. ನಮ್ಮ ತಂಡದ ಎಲ್ಲ 12 ಜನರನ್ನು ಕೂಡ ಆಯ್ಕೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಕೋರ್ತೇನೆ.